ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ಪ್ರಾಕ್ಟೀಸ್ನಲ್ಲಿ ಅಬ್ಬರ್ತಾರೆ ಮೇನಾಗೆ ವಿಕಾಸ್ ಕೊಂಡೋಲ ಅಂತ ಹೇಳ್ಬೇಕು ಗುರು. ಯಾವ ರೀತಿ ಆಟ ಆಡಿದರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls ಅವರು ಪ್ಲೇ ಆಫ್ಗೆ ಇನ್ನೂ ಹೋಗ್ತಾರ? ಇನ್ನಿರೋದೇ ಎರಡು ಮ್ಯಾಚ್, ಎರಡಕ್ಕೆ ಎರಡು ಮ್ಯಾಚ್ ಗೆಲ್ತರು ಕಷ್ಟ ಅಂತಲೇ ಹೇಳ್ತೀನಿ. ಯಾಕಂತಾರೆ ಆಲ್ರೆಡಿ ನಾಲ್ಕು ಟೀಮು ಪ್ಲೇ ಆಫ್ಗೆ ಕ್ವಾಲಿಫೈ ಆಯಿತು ಅಂತ ಹೇಳಬೇಕು. ಇನ್ನು ಉಳಿದಿರೋದು ಎರಡೇ ಜಾಗ ಅಂತ ಹೇಳಬೇಕು. ಎರಡು ಜಾಗಕ್ಕೆ ತಾ ಮುಂದು ನಾ ಮುಂದು ಅಂತ ಬೆಂಗಳೂರು ವಾರಿಯರ್ಸ್ ತಂಡ ಮತ್ತು ಹರಿಯಾಣ ಸ್ಟೀಲರ್ಸು ಪಟ್ನಾ ತಂಡ ನಿಂತಿದೆ ಅಂತ ಹೇಳ್ಬೇಕು. ಈಗ ಪಟ್ನಾ ಮತ್ತು ಹರಿಯಾಣ ಬೆಂಗಳೂರು ಒಂದು ಮ್ಯಾಚ್ ಕೂಡ ಗೆಲ್ಲಬಾರ್ದು ಅಂತ ಹೇಳ್ತೀನಿ. ಅವ್ರು ಏನಾರ ಗೆಲ್ಲಿ ನಮ್ಮ bengaluru bulls ಒಳ್ಳೆ ನೆಟ್ ರನ್ ರೇಟಿಂದ ಒಂದು ಇಪ್ಪತ್ತು ಪಾಯಿಂಟ್ ಇಪ್ಪತ್ತು ಪಾಯಿಂಟ್ ಅಂತರಿಂದ ಹಂಗೆ ಗೆದ್ರು ಅಂತ ಅಂದರೆ bengaluru bulls ಆಗ ಪ್ಲೇ ಆಫ್ಗೆ ಹೋಗೋ ಸಾಧ್ಯತೆ ಇರುತ್ತೆ ಅಂತ ಹೇಳ್ತೀನಿ. ಇನ್ನು ಮೇ ಉಳಿದಿರೋ ಪಟ್ನಾ ಮತ್ತು ಬೆಂಗಾಳು ಹರಿಯಾಣ ಅವರು ಯಾವುದೇ ಮ್ಯಾಚು ಕೂಡ ಗೆಲ್ಲಬಾರ್ದು ಅಂತ ಹೇಳ್ತೀನಿ. ಹರಿಯಾಣ ಮೇಲೆ ನಮ್ಮ bengaluru bulls ಒಂದು ಮ್ಯಾಚ್ ಇದೆ ಮತ್ತು ದಬಂಗ್ ದೆಹಲಿ ಮೇಲೆ ಒಂದು ಮ್ಯಾಚ್ ಇದೆ ಅಂತ ಹೇಳಬೇಕು. ಇವೆರಡು ಮ್ಯಾಚನ್ನು ತುಂಬ ಚೆನ್ನಾಗಿ ಗೆಲ್ಲಬೇಕು. ಅಂಕ ಅಂಕ ಜಾಸ್ತಿ ಅಂತರದಿಂದ ಗೆಲ್ಲಬೇಕು, ಪ್ಲಸ್ ಆಗಬೇಕು. ನಮ್ಮ bengaluru bulls ಅರವತ್ತೊಂದು ಮೈನಸ್ ಇದೆ, ಜಾಸ್ತಿ ಅಂತರದ ಗೆಲ್ತು ಅಂತಾರೆ ಮಾತ್ರ ಪ್ಲೇ ಆಫ್ಗೆ ಹೋಗ್ತಾರೆ ಅಂತ ಹೇಳ್ಬೇಕು. ಪ್ರಾಕ್ಟೀಸಲ್ಲಿ ಯಾವ ರೀತಿ ಆಡ್ರು ವಿಕಾಸ್ ಕೊಂಡೋಲ ಏನಾಯ್ತು ಅಂತಂದರೆ ಗುರು ಮಿಂಚಿದ್ರು ಅಂತ ಹೇಳ್ಬೇಕು. ಹದಿನೈದು ರೈಟ್ ಪಾಯಿಂಟ್ ಅಂತ ಹೇಳಿದ್ರು ವಿಕಾಸ್ ಕೊಂಡೋಲ ಅಂತ ಹೇಳ್ತೀನಿ. ಮತ್ತು ಅಭಿಷೇಕ್ ಅವರು ನಾಲ್ಕು ರೈಟ್ ಪಾಯಿಂಟ್ ಅಂತ ಹೇಳ್ತೀನಿ. ನಮ್ಮ ಕರ್ನಾಟಕದೊಳಗೆ ರಕ್ಷಿತ್ ಅವರು ಎಂಟು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ತೀನಿ. ಮತ್ತು ಸುಶೀಲ್ ಅವರು ಎಂಟು ರೈಟ್ ಪಾಯಿಂಟ್, ಅಕ್ಷಿತ್ ಅವರು ನಾಲ್ಕು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ತೀನಿ. ಡಿಫೆಂಡಿಂಗಲ್ಲಿ ಸೌರಭ್ ನಂದನ್ ಅವರು ಎರಡು ಟ್ಯಾಕಲ್ ಪಾಯಿಂಟ್, ರಣ್ ಸಿಂಗ್ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್, ಸುರ್ಜಿತ್ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ತೀನಿ ಗುರು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಈಗಿತ್ತು. ನಿಮಗೆ ಯಾರ ಆಟ ಇಷ್ಟ ಆಯಿತು ಅಂತ ಕಳ್ಸ ಕಮೆಂಟ್ ಮಾಡಿ ಗುರು. ನಮ್ಮ bengaluru bulls ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ ಏನು ಮಾಡ್ಬೇಕು ಹೇಳಿ ಗುರು. ಇನ್ನು ಉಳಿದಿರೋ ಎರಡು ಮ್ಯಾಚು ಕೂಡ ಭರ್ಜರಿ ಭಯಂಕರವಾಗಿ ಗೆಲ್ಲಬೇಕು ಅಂತ ಹೇಳ್ತೀನಿ. ಒಂದು ಇಪ್ಪತ್ತು ಮೂವತ್ತು ಆ ರೀತಿ ಅಂತರಿಂದ ಗೆಲ್ಲಬೇಕು. ಹಂಗಾದ್ರೆ ಚಾನ್ಸ್ ನೋಡಪ್ಪ ಅಂತ ಅನ್ಬೋದು. ಆಗ ಹರಿಯಾಣ ಸ್ಟೀಲರ್ಸು ಮತ್ತು ಪಟ್ನಾ ಗುಜ ಇವು ಬೆಂಗಾಲು ಯಾವ ಗೆಲ್ಲಬಾರ್ದು. ನಮ್ಮ bengaluru bulls ಗೆದ್ದು ಅವ್ರು ಯಾರು ಗೆಲ್ಲಬಾರ್ದು. ಹಂಗಾರೆ ಮಾತ್ರ ಅವ್ರೇನೋ ಒಂದು ಮ್ಯಾಚ್ ಗೆಲ್ತು ಅಂತಾರೆ bengaluru bulls tata bye bye. Already eliminate ಆಗಿದ್ದಾರೆ, ಇನ್ನೇನೋ ಅಷ್ಟೊಂದು ಬೇಜಾರಾಗ.